ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ದೇವರಾಜ್. ನೋಡಿ, ಈ ಮರನ ಕಡ್ದೆ, ಆ ಮರ ಏನು ಮಾಡ್ತೆ, ಡೈರೆಕ್ಟ್ ಈ ಅಡಿಕೆ ಮರಕ್ಕೆ ಬಂದು ಬಿತ್ತ. ಸೊ ಈ ಅಡಿಕೆ ಮರಕ್ಕೆ ಸಿಕ್ಕೊಂಡಿದೆ ಅದು. ಅದನ್ನು ಕೆಲವೊಬ್ರು ಏನು ಮಾಡ್ತಾರೆ, ಅಡಿಕೆ ಮರನೇ ಹಾರಿಸ್ಬಿಡ್ತಾರೆ. ಸೊ ನಾನೊಂದು ಐಡಿಯಾ ಟ್ರಿಕ್ಸ್ ಏನು ಕಲ್ತ್ಕೊಂಡೆ ಅಂತಂದರೆ, ಇದೇ ಥರದ ಒಂದು ಗೂಟ ಕಟ್ಕೊಂಡೆ. ಇವಾಗ ಆ ಗೂಟನ ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ಅದನ್ನು ಯಾವ ಥರ ಕೆಡಕ್ತೀನಿ ಅನ್ನೋದು ನೋಡಿ. ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು ಅದು. ಈ ಥರ ಆಪೋಸಿಟ್ಟು ಅದಕ್ಕೆ ಗೂಟ ಕುಟ್ಕೊಂಡ್ರೆ ಸರಿ ಆಗುತ್ತದೆ. ಇವಾಗ ಇವಾಗ ಹತ್ತಿದ್ದೀನಿ ಆಪೋಸಿಟ್, ಅದು ಯಾವುದೇ ರೀತಿ ಗಿಡ ಗಿಡಕ್ಕೆ ಹಾನಿ ಆಗಿಲ್ಲ. ಇವಾಗ ಕಡ್ದಾಗ ಮೋಸ್ಟ್ಲಿ ನಾನು ಬಿದ್ದರೂ ಬೀಳ್ಬೋದು, ಹೇಳೋಕ್ಕಾಗಲ್ಲ. ಸೊ ನೋಡಿ, ಇಲ್ಲ ಅಲ್ಲಿಂದ ನಾನು ಬಿದ್ದೆ. ಸೊ ಯಾವುದೇ ರೀತಿ ಪೆಟ್ಟಾಗಲಿಲ್ಲ. ಸೊ ನೀವು ಅದನ್ನ ಸ್ವಲ್ಪ ಆ ಮರ ಬೀಳೋದು ಆಪೋಸಿಟ್ ನಿಂತ್ಕೊಂಡು ಸೇಫಾಗಿ ಕಡೀರಿ. ಸೊ ನನಗೆ ಯಾವುದೇ ರೀತಿ ಹಾನಿ ಆಗಲಿಲ್ಲ. ಸೊ ಇವಾಗ ನೋಡಿ, ನೀಟಾಗಿ ಬಿದ್ದಿದೆ ಅದು. ಸೊ ಈ ಮರ ಕಡೀರಿ, ಈ ಮರ ಸೇಫ್ ಆಗಿದೆ ಇವಾಗ. ಸೊ ಯಾವುದೇ ಪ್ರಾಬ್ಲಮ್ ಆಗಿಲ್ಲ.